ಶುಭೋದಯ ತಮಗೆಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬೆಳಿಗ್ಗೆ ಸ್ವಲ್ಪ ಲೇಟ್ ಆಯ್ತು. ಅಷ್ಟರಲ್ಲಿ ನೋಡ್ರಿ, ಇಲ್ಲಿ ಆಲ್ರೆಡಿ ಲೇಬರ್ಸ್ ಬಂದಾಗ್ಬಿಟ್ರೆ, ಕೆಲಸ ಸ್ಟಾರ್ಟ್ ಮಾಡ್ರೆ. ಆ ಕಡೆ ಮುಗ್ಸ್ಯಾರ, ಈ ಕಡೆ ಟ್ಯಾಂಕ್ ತೆಗಿಯಕ್ಕೆ ಸ್ಟಾರ್ಟ್ ಮಾಡ್ರ. ಇನ್ನೊಂದೇನು 1 ಅವರ್ ಅಥವಾ 2 ಅವರ್ನಾಗ ಮುಗಿಸ್ತಾರೆ, ಮಧ್ಯಾಹ್ನ ಹೊತ್ತಿಗೆ ಮುಗಿಸ್ತಾರೆ. ಆಲ್ಮೋಸ್ಟ್ 1 ಅಥವಾ 2 ಗಂಟೆ ಅನ್ನೋಷ್ಟಕ್ಕೆ ಮುಗಿಸ್ತಾರೆ. ಇವಾಗ 10 ಗಂಟೆ ಟೈಮ್. ಬೆಳಗ್ಗೆ 7 ಗಂಟೆಗೆ ಬರೋದಿತ್ತು, ಸ್ವಲ್ಪ ಲೇಟ್ ಆಯ್ತು. ಸ್ವಲ್ಪ ಕೆಲಸ ಇತ್ತು, ಅದ್ರ ಸಂಬಂಧ ಬರೋಕ್ಕಾಗಲಿಲ್ಲ. ನಾ ಬರೋಷ್ಟೊತ್ತಿಗೆ ಆಲ್ರೆಡಿ ಬಂದು ಸ್ಟಾರ್ಟ್ ಮಾಡಿದ್ರು ಅವರು ಲೇಬರ್ಸ್. 7ಕ್ಕೆ ಬಂದ್ರು ಅವರು ಪಾಪ. ನೋಡ್ರಿ, ನಾವು ಪಂಕ್ಚುಯಲ್ ಟೈಮ್ ಇದು ಮಾಡಲ್ಲ, ಅವ್ರ ಪಾಪ ಕರೆಕ್ಟ್ ಟೈಮಿಗೆ ಅವ್ರು ಬರ್ತಾರೆ. ನಾವು ಕರೆಕ್ಟ್ ಟೈಮಿಗೆ ಬರೋಕ್ಕಾಗಿಲ್ಲ ಬೆಳಗ್ಗೆ ಎದ್ದು ಹೊಡ್ಯಾಕ. ಹಂಗೆ ರೀ, ಈಗ ಸ್ವಂತ ಸೋಮಾರಿತನ, ಇನ್ನೊಂದು ಯಾವ ಕೆಲಸ ಇರ್ತಾವೆ, ಎಲ್ಲ ಮುಗಿಸ್ಕೊಂಡ್ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ಇಲ್ಲಿ ಬಡ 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 ಸ್ಟಾರ್ಟ್ ಮಾಡತ್ತವರು. ತಂಪೊತ್ನ್ಯಾಗ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಬೆಳಿಗ್ಗೆ ಒಂದು 2-3 ತಾಸು ಒಂಥರ ಜೋಶ್ ಇರುತ್ತೆ. 10-11 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ ಹೇಳ್ರಿ, ಬಿಸಿಲು ಜಾಸ್ತಿ ಆಗುತ್ತೆ. ನೋಡಿರಿ, ಆಲ್ರೆಡಿ ಬಿಸಿಲು ಬರೋಕ್ಕೆ ಸ್ಟಾರ್ಟ್ ಆಗೈತಿ. ಈಗ ಸ್ವಲ್ಪ ಇನ್ನೂ ಎಳೆ ಐತಿ, ಇನ್ನೊಂದು ತಾಸು 2 ತಾಸು ಮತ್ತೆ ಹಾಶ್ ಆಗುತ್ತೆ, ಸುಡೋಕೆ ಸ್ಟಾರ್ಟ್ ಆಗುತ್ತೆ ಸ್ಕಿನ್ ಎಲ್ಲ. ಸೊ ಇವಾಗ ಆಲ್ರೆಡಿ ಒಂದು 2 ಅವರ್ಸ್ ಆಯ್ತು ಸ್ಟಾರ್ಟ್ ಮಾಡಿ. ಸೊ ಆ ಕಡೆ ಎಲ್ಲ ಮುಗ್ಸ್ಯಾರ, ಆ ಕಡೆ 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 ಹತ್ರ ನೋಡ್ರಿ, ಎಲ್ಲ ಮುಗ್ಸ್ಯಾರ. ಇನ್ನೂ ಅಷ್ಟು ಕಡೆ ಐತಿ. ಸೊ ಅಷ್ಟು ಮುಗಿಸ್ಬಿಟ್ರೆ ಬಡ ಬಡ ಆಗ್ಬಿಡುತ್ತೆ ಇವತ್ತು. ಇವತ್ತು ಮುಗೀತಪ್ಪ ಅಂದ್ರೆ ಮುಗೀತು. ನಾಳೆ ಅಥವಾ ನಾಡ್ದಿಂದ ಬಾರ್ಡರ್ಸ್ ಹಾಕ್ತಾರೆ, ಈ ಕಡೆ ಎಲ್ಲ ಫಿಲ್ ಮಾಡ್ತಾರೆ ಬಾರ್ಡರ್ಸ್. ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು, ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ಮುಗಿಸ್ಕೊಂಡು ಆದ್ಮ್ಯಾಗ ತರ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ವಾರ ಆಗ್ಬೋದು, ಆಲ್ಮೋಸ್ಟ್ ಒಂದು 6 ಡೇಸ್ ಆಗ್ಬೋದು. ನೋಡ್ರಿ ಎಷ್ಟು ದಿನ ಆಗುತ್ತೆ ಅಂಥೇಳಿ. ಬರೀ ಪಟ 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 ಅಂಥೇಳಿ ನೀರು ಹೊಡಿನಂತ, ನೀರು ಹೊಡೆದು ಮುಂದಿಂದ ಹೇಳ್ತೇನೆ ನಿಮಗೆ. ಇವಾಗ ಇಷ್ಟು ಕಡ್ದಾರ, ಎಲ್ಲ ಮುಗಿತು. ಒಂದು ಚೂರು ಈ ಕಡೆ ಸೈಡಿಗೆ ಒಂದು ಐತಿ, ಅದನ್ನ ಕಡ್ಕೊಂಬಿಟ್ರೆ ಮುಗ್ದೋತು. ಈ ಕಡೆ ಟ್ಯಾಂಕಿ ಕಡೆಗೆ ಸ್ಟಾರ್ಟ್ ಮಾಡ್ರೆ. ಸೊ ಆಮೇಲೆ ಬರೋಣ ಮಧ್ಯಾಹ್ನ ಹೊಳ್ಳಿ ನೀರು ಹೊಡ್ಯಾಕ. ಸೊ ಅದೊಂದು ಕಂಬ ಬಿಟ್ಟೇನಿ, ಆಮೇಲೆ ಮಧ್ಯಾಹ್ನ ಬಂದು ಹೊಡಿತೀನಿ. ಬಂದು ಹೊಡಿನಂತ ಪಟ್ ಪಟ್ ಅಂತ ನೀರೆಲ್ಲ ತುಂಬಿಕೊಟ್ಟು ಹೋಗ್ಬೇಕು ಹೊಳ್ಳಿ. ಬರೋಣಂತ ಮಧ್ಯಾಹ್ನ ಹೊಳ್ಳಿ. Welcome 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 back. ಸಾಯಂಕಾಲ ಐತಿ, ಮಧ್ಯಾಹ್ನ ಬಂದಿದ್ದೆ, ಬಟ್ ನೀರು ಹೊಡಿಲಿಲ್ಲ ನಾನು. ಅವ್ರು ಕೆಲಸ ಮಾಡತ್ತಿದ್ರು ಅನ್ನೋ ಸಂಬಂಧ ಹೊಡಿಲಿಲ್ಲ, ಸ್ವಲ್ಪ ನೀರು ಹಿಡಿತಾವ ಅಂಥೇಳಿ. ಮಧ್ಯಾಹ್ನ ಹೋಗ್ಬಿಟ್ರು ಅವ್ರು. ಆ್ಯಕ್ಚುಲಿ 2 ಗಂಟೆಗೆ, ನಾನು ಒಂದು ಗಂಟೆ ಒಂದುವರೆ ಸುಮಾರು ಬಂದಿದ್ದೆ, ಕೆಲಸ ಮಾಡತ್ತಿದ್ರು. 2, 2:30 ಸುಮಾರು ಹೋದ್ರು ಅವ್ರು ವಾಪಸ್ಸು. ಸೊ ಇವಾಗ 4 ಗಂಟೆ, ಇವಾಗ ಬಂದಿನ ಹೊಡ್ಯಾಕ. ನೋಡ್ರಿ, ಇವಾಗ ಎಲ್ಲ ಎಷ್ಟು ತೆಗ್ದಾರ, ಎಷ್ಟು ಆ ಕಡೆ ನೀನು ಅಷ್ಟು ಇಷ್ಟಿತ್ತಲ್ಲ ಅಷ್ಟೆಲ್ಲ ತೆಗ್ದಾರ. ಆ ಕಡೆ ಎಲ್ಲ ತೆಗೆದು ಈಚೆಗೂ ಒಂಚೂರು ತೆಗ್ದಾರ. ಇನ್ನೂ ಸ್ವಲ್ಪ ಇರ್ಬೇಕು ಭಾಳ ಮಾಡಿ, ಇಲ್ಲಾಂದ್ರೆ ಪೂರಾ ತೆಗ್ದಾರ ಅನ್ಸುತ್ತೆ ಮೋಸ್ಟ್ಲಿ.
ನೋಡ್ಬೋದು ನೀವು, ಆಲ್ಮೋಸ್ಟ್ ತೆಗ್ದಂಗೆ ಅದಾರ. ಭಾಳ ಇನ್ನೊಂದು ಸ್ವಲ್ಪ ತೆಗಿಬೋದು ಅಷ್ಟೇ. ಈ ಟ್ಯಾಂಕ್ ಏನೈತೆ ನೋಡ್ರಿ, ಇನ್ನೂ 3 ಫೀಟ್ ತಳ ಹೋಗುತ್ತೆ. ಇದು 3 ಫೀಟ್ ಐತಿ ಆಲ್ರೆಡಿ, ಇನ್ನೂ 3 ಫೀಟ್ ಕೆಳಗೆ ಹೋಗುತ್ತೆ. ಇದು ಹೇಳಿದ್ನಲ್ಲ ನಿಮಗೆ, ಮಣ್ಣು ಗಟ್ಟಿರೋದ್ರಿಂದ ಅವ್ರು ತೆಗಿಯೋಕ್ಕಾಗಿಲ್ಲ, ಅದಕ್ಕೆ ಮತ್ತೆ ನೀರು ಬಿಟ್ರೆ. ನೋಡ್ಬೋದು ನೀವು ಹೆಂಗೈತಿ ಇದು ಮಣ್ಣು ಅಂತೇಳಿ. ಕಲ್ಲು ನೋಡ್ರಿ ಹೆಂಗೆ ಅವ್ರು ಕೊಡದಿದ್ದ ಕಚ್ಚಂಗೆ ಮಾಡ ನೋಡ್ರಿ ಎಲ್ಲ. ತುಂಬ ಗಟ್ಟಿ ಮಾಡಿದ್ನಲ್ಲ ಇದು. ಮನೆ ಕಟ್ಸೋಕೆ ಹೇಳಿ ಮಾಡಿಸಿದಂಥ ಒಂದು ಜಾಗ ಅಂತ ಹೇಳ್ಬೋದು. ಕೆಲವೊಂದು ಕಡೆ ಭೂಮಿಗಳಿರುತ್ತೆ, ಪಳ್ಳಿರುತ್ತೆ. ಅವಾಗ ಏನಾಗ್ಬಿಡ್ತಪ್ಪ ಅಂದ್ರೆ ಫೌಂಡೇಶನ್ನು ಸ್ವಲ್ಪ ಜಾಸ್ತಿ ಕೆಳಗೆ ಹಾಕ್ಬೇಕಾಗತ್ತೆ. ಸೊ ಇಲ್ಲಿ ಅಷ್ಟೇನು ತಳ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ತುಂಬ ಗಟ್ಟಿ ಇರುತ್ತೆ. ಸುಮ್ಮನೆ ಹೊಳ್ಳಿ ಇದ ಮಣ್ಣು ಇಲ್ಲಿ ಹಾಕ್ತಾರೆ, ಫೌಂಡೇಶನ್ ಗಟ್ಟಾಗತ್ತೆ. ಬಟ್ ಇದ್ರ ಮೇಲೆ ಗರ್ಸ್ ಹಾಕ್ತಾರೆ. ಅದನ್ನ ಮುಂದಿನ ಮುಂದೆ ಮಾತಾಡೋಣ. ಸೊ ಇವಾಗ ಯಾಕೆ ಬೇಡ. ಸೊ ಬಡ ಬಡ ಸ್ಟಾರ್ಟ್ ಮಾಡೋಣಂತೆ. ಇಲ್ಲೆಲ್ಲ ಐತೆ ಪೈಪ, ಎಲ್ಲ ಐತಿ. ಬಡ ಬಡ ತೊಗೊಂಡು ಹೋಗಿ ನೀರು ಹೊಡೆದ್ಬಿಡೋಣಂತೆ. ಸೊ ಬರ್ರಿ, ಬಡ ಬಡ ಸ್ಟಾರ್ಟ್ ಮಾಡೋಣಂತೆ. ಸೊ ಅಲ್ಲೊಂದು ಸ್ವಲ್ಪ ಐತಿ, ಅಲ್ಲೊಂದು ಚೂರು ನೀರು, ಇಲ್ಲೊಂದು ಚೂರು ನೀರು ಬಿಡ್ಬೇಕು, ಇಲ್ಲೊಂದು ಚೂರು ನೀರು ಬಿಡ್ಬೇಕು ಅನ್ಸುತ್ತೆ, ಈ ಕಡೆ ತೆಗಿಬೋದು ಅನ್ಸುತ್ತೆ. ಬಡ ಬಡ ಬರ್ರಿ, ಚಲೋ ಮಾಡೋಣಂತೆ. ಆಮೇಲೆ ಬೋರ್ ಚಲೋ ಮಾಡಿ ಬಂದೆ. ಇಲ್ಲಿ ಬರೀ ಸ್ವಿಚ್ ಹಾಕೋದಷ್ಟೇ ಈಗ. ಠಮಾಶ್. ಪೈಪ್ ನೀರು ಹೊರಗಟ್ರಿ, ಇಲ್ಲಿ ನೀರು ಬರತ್ತವ ನೋಡ್ಬೋದು. ಸೊ ಬಡ ಬಡ ಪ್ಯಾಂಟ್ ಮ್ಯಾಗ ಇರಿಸಿ ಚಪ್ಪಲಿ ಇಲ್ಲೇ ಬಿಟ್ಟು ಬಡ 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 ತೊಗೊಂಡು ಹೋಗ್ಬೇಕು ಇದನ್ನ ಪೈಪ್. ಯಪ್ಪ ನೋಡ್ರಿ ಎಷ್ಟಾಗಿರ ಮಣ್ಣು ಪೂರಾ ಮುಚ್ಚೆ ಬಿಟ್ಟೈತಿ ಇದು. ಆಲ್ಮೋಸ್ಟ್ ಈ ಕಡೆನೂ ಹಾಕ್ಯಾರ, ಇಲ್ಲೂ ಹಾಕ್ಯಾರ. ಕಡೆ ಇಲ್ಲಿಂದ ಸ್ಟಾರ್ಟ್ ಮಾಡೋ ಕಡೆಯಕ್ಕೆ ಸ್ವಲ್ಪ ಜಾಸ್ತಿ ಹೊಡಿಬೇಕು ನೀರು ಹೊತ್ತ, ಯಾಕಂದ್ರೆ ಮಧ್ಯಾಹ್ನ ಹೊಡೆದೇ ಇಲ್ಲ ನೀರು. ಮಿನಿಮಮ್ ಅಂದ್ರೆ ಒಂದು ಅರ್ಧ ತಾಸು ಒಂದು ತಾಸು ಹೊಡಿಯಬೇಕು ಈಗ. ನಾ ಈಗ 4, 4:30 ಆಗೈತಿ ಟೈಮ್, ಹೆಚ್ಚು ಕಮ್ಮಿ 4:30 ಆಗೈತಿ. ಒಂದು 5:30 ತನಕ ಹೊಡಿಬೇಕು ಈಗ. ಆಲ್ಮೋಸ್ಟ್ ಮುಗಿಯಾಕೆ ಬಂತು. ಇನ್ನೊಂದು ಈ ಲಾಸ್ಟ್ ಕಂಬ ಉಳ್ದೈತಿ ನೀರು ಹೊಡಿದು. ಸೊ ಇದೊಂದು ಹೊಡೆದು ಬಿಟ್ರೆ ಮುಗಿದು ಹೋತು. ನೋಡ್ಬೋದು ಈ ಕಡೆ ಎಲ್ಲ ಕಡ್ದಾರ. ಇದು ಪೈಪ್ ಐತಿ, ಇದು ಮುರಿತೈತಿ ಅನ್ಸುತ್ತೆ ಮೋಸ್ಟ್ಲಿ. ಇದು ಮಾಡ್ಬೇಕು, ಇದನ್ನು ಚೂರು ಕರೆಕ್ಟಾಗಿ ಕಟ್ಕೋಬೇಕಂತ ಹೇಳ್ಬೇಕು ರೀ ನಾಳೆಗೆ. ಅದೊಂದು ಬಂದ್ ಮಾಡಿಸ್ಬಿಡ್ಬೇಕಿಲ್ಲ ಅಂದ್ರೆ ನಳ, ಅಲ್ಲಿ ನಳ ಬಂದ್ ಮಾಡಿಸಿ ಹೊರಗಡೆ ಬಸ್ಬೇಕು ಅದನ್ನು.
ಇದು ಪೂರ ಎಷ್ಟು ಕಡ್ದಾರ ನೋಡ್ರಿ, ಇದು ಒಂದು 3 ಫೀಟ್ ಕಡ್ದಾರ. ಇದರ ಅಂದಾಜು ತಗೋಬೋದು. ಬಟ್ ಇಲ್ಲಿ ಮಟ್ಟ ಅಂತೂ ಬರಲ್ಲ. ಈಗ ಐತೆ ನೋಡ್ರಿ, ಇಲ್ಲಿ ಮಟ್ಟ ಬರುತ್ತೆ. ಇಲ್ಲ ಕಟ್ಕೊಂಡ್ಬಿಡ್ತಾರೆ ಈ ಕಡೆ ಸೈಡೆಲ್ಲ. ಗಟ್ರ ಹೆಚ್ಚೆ ಏನು ಇದು ಮಾಡಲ್ಲ, ಕಟ್ಟಂಗಿಲ್ಲ. ಸೊ ಈ ಕಡೆ ಸೈಡ್ ಕಟ್ಕೊಂತಾರೆ, ಇಲ್ಲಿಂದ ಹಿಡಿದು ಇಲ್ಲಿ ತನಕ. ಸೊ ಇಷ್ಟು ಒಂದು 6 ಫೂಟ್ ಆಗುತ್ತೆ ಈ ಕಡೆಯಿಂದ ಈ ಕಡೆ. ಇಲ್ಲಿಂದ ಅಲ್ಲಿ ಒಂದು 8 ಫೂಟ್ ಆಗ್ಬೋದು. ಬಡ ಬಡ ನೀರು ಹೊಡೆದ ಒಟ್ಟು ಇನ್ನು ಸ್ವಲ್ಪ ನೀರಲ್ಲಿ ಇಲ್ಲ ತುಂಬಿಸ್ಕ್ಯಾಟ ಒಂದು 10 ನಿಮಿಷ ಹೆಚ್ಚು ಕಮ್ಮಿ. ಇವಾಗ ಅಲ್ಲಿ ಸಂಜೆ ಆಗಿ ಬಂತ ಆಲ್ರೆಡಿ ಒಂದು 5:15, 5:30 ಯಾಕೆ ಬಂತ ಅನ್ಸುತ್ತೆ ಮೋಸ್ಟ್ಲಿ. ಬೇಷಾಗಿ ಹೊಡೆದ ನೀರು ನೋಡ್ಬೋದು ನೀವು ಎಲ್ಲ ಕಂಬ. ನೀರೆಲ್ಲ ಹಾಕೀನಿ ನೋಡ್ಬೋದು. ಇಲ್ಲಿ ಮಣ್ಣು ನೋಡ್ರಿ, ಎತ್ತೆತ್ತಿದ್ರಾಗ ದೊಡ್ಡದು ಇತ್ತು ತೆಗ್ದು ನೋಡ್ರಿ, ನೋಡಿರ್ಬೋದು ಹಳೆ ವಿಡಿಯೋದಾಗ ನೀವು. ಅದು ತುಂಬಿಸೇ ಬಿಟ್ರ ಅದನ್ನು. ಹಂಗೆ ಇಲ್ಲೆಲ್ಲ ತುಂಬ್ತಾವ. ಆಮೇಲೆ ನೋಡ್ಬೇಕು ನಾಳೆಗೆ ಬಂದು. ಇದಾವ ನೋಡ್ರಿ ಬಾರ್ಡರ್ಸ್, ಬಾರ್ಡರ್ಸ್ ಎಲ್ಲ ಹಾಕ್ತಾರೆ. ಸೊ ನೀವು ಈ ಥರ ಬಾರ್ಡರ್ಸ್ ಹಾಕ್ಬೋದಲ್ಲ ಗೊತ್ತಿಲ್ಲ ನಂಗೆ. ಅಂದ್ರೆ ಇವು ಸಪಾಟ್ ಅದಾವು, ಅಂದ್ರೆ ಚೌಕ್ ಅದಾವು. ಸ್ವಲ್ಪ ರೌಂಡ್ ರೌಂಡ್ ಅಲ್ಲ ನೋಡ್ರಿ, ರೌಂಡ್ ರೌಂಡ್ ಅಲ್ಲಿ ರೌಂಡ್ ರೌಂಡ್ ಐತಲ್ಲ. ಸೊ ಆ ರೀತಿ ರೌಂಡ್ ರೌಂಡ್ ಆಗಿದ್ದಪ್ಪ ಅಂದ್ರೆ ಇನ್ನೂ ಭಾಳ ಚಲೋ ಆಗುತ್ತೆ. ನೆಕ್ಸ್ಟ್ ಈಗ ಒಂದು ನಾಲ್ಕು ಟ್ರಿಪ್ ಹಾಕ್ಸೀವಿ, ಇನ್ನೊಂದು ಐದಾರು ಟ್ರಿಪ್ ತರಿಸ್ಬೇಕು. ಅಂಥವು ರೌಂಡ್ ರೌಂಡ್ ತರಿಸ್ತೀವಿ. ಇವು ಎಷ್ಟು ಹಾಕೋ ಎಷ್ಟಿದೆ ನಾವು ಹೊಡ್ಕೊಂಡು ಇನ್ನೊಂದು ಸ್ವಲ್ಪ ಹೊಡಿಬೇಕು. ನಾವು ಹೊಡ್ಕೊಂಡು ಸ್ವಲ್ಪ ಏನೋ ಇದು ಕರೆಕ್ಟ್ ಮಾಡ್ಕೊಂಡು ಆಮೇಲೆ ಇದನ್ನು ಆ ಥರ ರೌಂಡ್ ರೌಂಡ್ ಒಂದು ತೊಂಬ ಅಂತ ಹೇಳ್ಬೇಕು ಅವ್ರಿಗೆ. ಸೊ ನೀವು ಕೂಡ ಈ ಥರ ರೌಂಡ್ ರೌಂಡನ್ನು ಓವಲ್ ಶೇಪು ಆ ಥರದ್ದು ತರಿಸಿ. ಪೂರಾ ನೋಡ್ರಿ ಅಲ್ಲಿ ಹೆಂಗೈತೆ ನೋಡ್ರಿ ಚಪಾಟಿ. ಆ ಥರ ತರ್ಸಕ್ಕೆ ಹೋಗ್ಬಿಡ್ರಿ ಕಲ್ಲ. ಸ್ವಲ್ಪ ಆಲ್ಮೋಸ್ಟ್ ರೌಂಡ್ ರೌಂಡ್ ಇರಲಿ, ಅಂದ್ರೆ ಬರೋಬ್ಬರಿ ಕೂಡ್ತಾವೆ. ಕೆಳಗೆ ಹಾಕಿದ್ರೆ ಎಲ್ಲ ಬರೋಬ್ಬರಿ ಕುತ್ಕೊಳ್ಳುತ್ತೆ. ಅದ್ರ ಮ್ಯಾಗ ಈ ಕೆಂಪು ಉಸುಕು ಹಾಕ್ಬೇಕು. ಕೆಂಪು ಉಸುಕು ಹಾಕಿ ಒಂದು ಎರಡು ದಿನ, ಒಂದು ದಿನ ಅಥವಾ ಒಂದು ಎರಡು ದಿನ ನೀರು ಬಿಡ್ಬೇಕಂತ. ನೀರು ಬಿಟ್ಟಾದ ಮೇಲೆ ಕಾಂಕ್ರೀಟ್ ಬರುತ್ತಂತ. ಇದು ಇಲ್ಲಿಗ ಇನ್ನೊಂದು ಅವು ಕೆಂಪು ಉಸುಕ್ನು ಒಂದು ಐದಾರು ಟ್ರಿಪ್ ತರಿಸ್ಬೇಕು. ಆ ಕಡೆ ಅಂತೂ ಹಾಕ್ಸಂಗಿಲ್ಲ, ಆ ಕಡೆ ರೋಡ್ ಮಾಡತ್ತಾರ. ಆ ಕಡೆ ರೋಡು, ಈ ಕಡೆ ರೋಡ. ಸೊ ಒಂಥರ ಜಾಕ್ಪಾಟ್ ಅಂತ ಹೇಳ್ಬೋದು ನಮಗೆ. ಹಿಂದೆ ಮುಂದೆ ರೋಡ್ ಅಂದ್ರೆ, ಹಿಂದೆ ಮುಂದೆ ರೋಡ್ ಇದ್ರೆ ಏನಪ್ಪ ಬೆನಿಫಿಟ್ ಅಂದ್ರೆ ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ, ಅದೊಂದು ಬೆನಿಫಿಟ್ ಅಷ್ಟೇ. ಸೊ ಮತ್ತು ಬಡ ಬಡ ಎಲ್ಲ ತುಂಬಿಸ್ಕ್ಯಾಟ ಮತ್ತೆ ನಿಮಗೆ ಸಿಗ್ತೀನಂತ. ನೀರು ಹೊಡೆದೆಲ್ಲ ಕಂಪ್ಲೀಟ್ ಆಯ್ತು. ಇದು ನೀರು ಬಿಡು ಅಂತ ಹೇಳಿದ್ರೆ ನೀರು ಬಿಡತ್ತೀನಿ. ಭಾಳ ಇನ್ನೊಂದು 5 ನಿಮಿಷ ತನಷ್ಟೊತ್ತಿಗೆ ಅದು ಇದಾಗುತ್ತೆ. ಇಲ್ಲೆಲ್ಲ ನೀರು ಬಿಟ್ಟಿದ್ದೆ, ಆ ಕಡೆ ನೀರು ಬಿಟ್ಟಿದ್ದೆ. ಬೆಳಗ್ಗೆ ಬಂದು ಇನ್ನೊಂದು ಸಲ ಬಿಡೋಣಂತ. ಸೊ ಆಲ್ಮೋಸ್ಟ್ ಬೆಳಗ್ಗೆ ಬರ್ತಾರೆ ಇವರು. ಆಫ್ ಮಾಡಿದ್ರೆ ಅತ್ತಿಗೆ ಆಫ್ ಮಾಡ್ಬಿಡೋಣಂತ, ಯಾಕಂದ್ರೆ ಆ ಕಡೆ ಹೊಂಟಾವ ನೀರು. ನೀರು ಬಿಡು ಅಂತ ಹೇಳಿದ್ರೆ ನೀರು ಬಿಟ್ಟೇನಿ. ನಾ ಬಂದು ಕಡಿತಾರ. ಸೊ ಇವತ್ತಿಗೆ ಇಷ್ಟ. ಆಲ್ಮೋಸ್ಟ್ ಎಲ್ಲ ಮುಗ್ದೈತಿ, ಇನ್ನೊಂದು ಚೂರು ಉಳ್ದೈತಿ. ದಟ್ ಮುಗೀತಪ್ಪ ಅಂದ್ರೆ ಮುಗೀತು. ಬಾರ್ಡರ್ಸ್ ಹಾಕಿ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಕಲ್ಲೆಲ್ಲ ಹಾಕ್ಕೊಂಡು ಆಮೇಲೆ ಈ ಥರ ಉಸುಕು ಹಾಕಿ ಆಮೇಲೆ ಒಂದೆರಡು ದಿನ ಬಿಟ್ಟಾದ್ಮೇಲೆ ಸ್ಟಾರ್ಟ್ ಮಾಡ್ತಾರೆ ಕಟ್ಟಡಕ್ಕೆ. ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ಮ್ಯಾಗ ಅಳಿಸ್ಬೇಕು ನಾವು. ಅಂದ್ರೆ ಬಾಜು ಯಾವ ಸೈಟ್ ಐತೆ ನೋಡ್ರಿ, ಅವ್ರು ಕರೆಸಿ ಈ ಕಡೆ ಈ ಕಡೆ ಬಾಜು ಬಾಜು ಯಾವ ಸೈಟ್ ಅದಾವೋ ಅಥವಾ ನಿಮ್ಮ ಸೈಟ್ ಏನಾರು ಹಿಂದೆ ಇತ್ತು, ಹಿಂದೂ ಯಾರ ಸೈಟ್ ಇತ್ತಪ್ಪ ಅಂದ್ರೆ ಮೂರು ಕಡೆನೂ ನಿಮ್ಮ ಯಾರದಾರ ಅವ್ರು ಕರೆಸಿ ಅವ್ರ ಮುಂದೆ ಅಳಿಸ್ಬೇಕಂದ್ರೆ ಬರೋಬ್ಬರಿ ನಾವು ಕಟ್ಕೊಂಡಿವಿ ಮನೆ ನಿಮ್ದಕ್ಕೆ ಅದಕ್ಕೆ ಸೈಜಿಗೆ ಕರೆಕ್ಟ್ ಐತಿ ಅಂಥೇಳಿ ಅವ್ರಿಗೆ ತೋರಿಸ್ಬೇಕಲ್ಲ. ಸೊ ಅದಕ್ಕೆ ಇಲ್ಲಾಂದ್ರೆ ಮುಂದೆ ಸುಮ್ಮನೆ ತಂಟೆ ತಕರಾರು ಹಾಕೋ ಮುಂದೆ ಬೆಸ್ಟ್ ಇವಾಗ ಮಾಡ್ಕೊಳ್ಳೋದದ. ಆಲ್ರೆಡಿ ಅವರು ಆ ಕಡೆ ಸೈಡ್ನವ್ರು ಬಂದು ನೋಡ್ಕೊಂಡು ಹೋಗ್ಯಾರ. ಬಟ್ ಇನ್ನೊಂದು ಸಲ ಇಂಜಿನಿಯರ್ ಕರೆಸಿದಾಗ ಇಂಜಿನಿಯರ್ ಮುಂದೆನೇ ಅಳಿಸಿ ಅವರಿಬ್ರಿಗೂ ಓಕೆ ಮಾಡಿಸ್ಕೊಡ್ಬೇಕಂದ್ರೆ ಕರೆಕ್ಟಾಗಿ ನಮ್ಮ ಜಾಗದಾಗ ನಾವು ಮನೆ ಕಟ್ಸೀವಿ ಅಂತ ತೋರಿಸ್ಬೇಕು. ಓಕೆ, ಇವತ್ತಿಗೆ ಇಷ್ಟ ಆಯ್ತಾ. ಮತ್ತು ನಿಮ್ಮನ್ನು ಭೇಟಿಯಾಗ್ತೀನಿ ಮುಂದಿನ ವಿಡಿಯೋದಾಗ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿಲ್ಲ ಅಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ, ಅದೇನು ತಪ್ಪಿಲ್ಲ. ಓಕೆ, ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.